ಎಲ್ರಿಗೂ ನಮಸ್ಕಾರ. ಸುಕೃತಿ ಪುಸ್ತಕ ಪರಿಚಯ ಚಾನೆಲ್ ಮೂಲಕ ಇವತ್ತು ನಾನು ನಿಮಗೆಲ್ಲ ಪರಿಚಯ ಮಾಡಲು ಹೊರಟಿರುವ ಪುಸ್ತಕ ಶತಾವಧಾನಿಗಳಾದ ಡಾಕ್ಟರ್ ರಾ ಗಣೇಶ್ರವರ ಸಂಸ್ಕಾರಗಳು ಅನ್ನುವ ಪುಸ್ತಕ. ಶತಾವಧಾನಿ ಡಾಕ್ಟರ್ ಗಣೇಶ್ ಅವರ ಬಗ್ಗೆ ನಾನು ಜಾಸ್ತಿ ಹೇಳಕ್ಕೆ ಹೋಗಲ್ಲ, ಯಾಕೆಂದರೆ ನಮಗೆಲ್ಲರಿಗೂ ಅವ್ರ ಬಗ್ಗೆ ಗೊತ್ತು. ನಾಡಿನ ಅತ್ಯಂತ ಮೇಧಾವಿ ಮತ್ತು ಸಂಸ್ಕಾರವಂತ ವ್ಯಕ್ತಿಗಳು ಶತಾವಧಾನಿ ಗಣೇಶರು. ಹಾಗಾಗಿ ಈ ಸಂಸ್ಕಾರ ಅನ್ನೋ ಪುಸ್ತಕನ ಶತಾವಧಾನಿ ಗಣೇಶರೇ ಬರೆದು ನಮಗೆ ಕೊಟ್ಟಿದ್ದಾರೆ ಅಂದರೆ ನಾವೆಲ್ಲರೂ ಓದಲೇಬೇಕಲ್ವೇ? ಸಂಸ್ಕಾರದ ಬಗ್ಗೆ ತಿಳಿಬೇಕು ಅಂದರೆ ಅವ್ರಿಗಿಂತ ಇನ್ಯಾರಿದ್ದಾರೆ ನಮಗೆ ತಿಳಿಸೋರು? ನನಗಂತೂ ಹಾಗನ್ನಿಸ್ತು ಈ ಪುಸ್ತಕದ ಬಗ್ಗೆ. ಈ ಪುಸ್ತಕದಲ್ಲಿ ನೋಡಿ, ಶೀರ್ಷಿಕೆ ಸಂಸ್ಕಾರಗಳು ಅಂತಿದೆ, ಉಪಶೀರ್ಷಿಕೆಯಲ್ಲಿ ಪರಮಾರ್ಥ ಮತ್ತು ಪ್ರಸ್ತುತಾನ್ವಯ ಅಂತಿದೆ. ಈ ಪುಸ್ತಕದಲ್ಲಿ ಸಂಸ್ಕಾರಗಳು ಅಂದರೆ ಏನು, ಅದರ ಅರ್ಥ ಏನು, ಅಲ್ಲಿಂದ ಶುರು ಮಾಡಿ ಪರಮಾರ್ಥ ಅಂದರೆ ಈ ಸಂಸ್ಕಾರಗಳ ಆಚರಣೆಯ ಹಿಂದೆ ಇರುವ ಅಂತಿಮ ಉದ್ದೇಶ ಏನು, ಹಾಗೆ ಪ್ರಸ್ತುತಾನ್ವಯ, ಪ್ರಸ್ತುತ ಪರಿಸ್ಥಿತಿಗಳಿಗೆ ನಾವು ಈ ಸಂಸ್ಕಾರದ ಆಚರಣೆಗಳನ್ನು ಹೇಗೆ ಅನ್ವಯಿಸ್ಕೋಬಹುದು, ಎರಡನ್ನೂ ಹೇಳಿದ್ದಾರೆ. ಈ ಪುಸ್ತಕ ಒಂದು ಉತ್ತಮ ಸಾಹಿತ್ಯವನ್ನ ಹೊಂದಿದೆ. ಹಾಗೆ ನೋಡಿದ್ರೆ ಉತ್ತಮ ಸಾಹಿತ್ಯಗಳನ್ನ ಓದುವುದು, ಬರೆಯುವುದು ಇದೂ ಕೂಡ ಒಳ್ಳೆ ಸಂಸ್ಕಾರ ಅಲ್ವಾ? ಹಾಗಾಗಿ ಈ ಪುಸ್ತಕ ಓದೋಕ್ಕೆ ಇನ್ನೂ ಒಂದು ಕಾರಣ ಅಂದರೆ ನಾವು ಉತ್ತಮ ಸಾಹಿತ್ಯ ಓದ್ದಂಗಾಗತ್ತೆ. ನಮ್ಮ ಜ್ಞಾನ ಭಂಡಾರ ಜಾಸ್ತಿ ಆಗೋದ್ರ ಜೊತೆಗೆ ನಮ್ಮ ಸಾಹಿತ್ಯ ಭಂಡಾರ ಕೂಡ, ಶಬ್ದ ಭಂಡಾರ ಕೂಡ ಜಾಸ್ತಿ ಆಗತ್ತೆ. ಸರಳ ಶುದ್ಧವಾದ ಭಾಷೆಯಲ್ಲಿ ಬರೆದಿದ್ದಾರೆ ಈ ಪುಸ್ತಕನ. ನಾವೆಲ್ಲ ಸಾಮಾನ್ಯವಾಗಿ ನನ್ನನ್ನೂ ಸೇರಿದಂತೆ ನಾವೆಲ್ಲ ಅನ್ಕೋತೀವಿ ಶತಾವಧಾನಿಗಳು ಶತಾವಧಾನಿಗಳು ಬಹಳ ಮೇಧಾವಿಗಳು, ಪಂಡಿತರು, ಅವ್ರು ಬರೆಯೋ ಪುಸ್ತಕ ನಮ್ಗೆ ಅರ್ಥವಾಗಲ್ಲ ಓದೋಕ್ಕೆ ಹಾಗೆ ಅನ್ಕೋತೀವಿ. ಆದರೆ ಅದು ಹಾಗಲ್ಲ. ಈ ಪುಸ್ತಕ ಓದಿದ್ಮೇಲೆ ನನಗೆ ಗೊತ್ತಾಯಿತು, ತುಂಬ ಸರಳವಾಗಿ, ಚೊಕ್ಕವಾಗಿ, ಶುದ್ಧವಾಗಿ ಚೆನ್ನಾಗಿ ಬರೆದಿದ್ದಾರೆ. ಸಂಸ್ಕಾರ ಅಂದ್ರೆ ಏನು ಅಂತ ಹಿಡ್ಕೊಂಡು ಆ್ಯಕ್ಚುಲಿ ಅವರು ಒಂದ್ ಕಡೆ ಶತಾವಧಾನಿಗಳೇ ಹೇಳಿದ್ದಾರೆ, ಭಾರತೀಯ ಜೀವನ ಪದ್ಧತಿ ಸಂಸ್ಕಾರಗಳ ಸಾರ್ಥಕ ಆಚರಣೆಯೇ ಆಗಿದೆ ಅಂತ. ಹಾಗೆ ಭಾರತೀಯ ಜೀವನ ಪದ್ಧತಿ ತಿಳ್ಕೊಬೇಕಾದ್ರೆ ನಾವಿಲ್ಲಿ ಆಚರಿಸುವ ಸಂಸ್ಕಾರಗಳ ಅರ್ಥ ಮತ್ತು ಉದ್ದೇಶಗಳನ್ನು ತಿಳಿದುಕೊಳ್ಳೇಬೇಕು. ನಾವು ದಿನನಿತ್ಯದಲ್ಲಿ ಬೇಕಾದಷ್ಟು ಆಚರಣೆಗಳನ್ನು ಮಾಡ್ತೀವಿ, ಕೆಲವು ಸತಿ ಅದು ಯಾಂತ್ರಿಕವಾಗಿಬಿಟ್ಟಿರುತ್ತೆ, ಅವುಗಳ ಅರ್ಥವಾಗಲಿ ಉದ್ದೇಶವಾಗಲಿ ಏನೂ ಗೊತ್ತಿರಲ್ಲ. ಹಾಗಾಗಬಾರ್ದು. ಯಾವಾಗ ನಾವು ಸಂಸ್ಕಾರಗಳ ಆಚರಣೆಯನ್ನ ಅದರ ಅರ್ಥ ಮತ್ತು ಅದರ ಹಿಂದಿರುವ ಉದ್ದೇಶವನ್ನು ತಿಳ್ಕೊಂಡು ಆಚರಿಸ್ತೀವಿ, ಅವಾಗ ಅದು ತುಂಬ ಅರ್ಥಪೂರ್ಣವಾಗಿರುತ್ತೆ. ಈ ಪುಸ್ತಕದಲ್ಲಿ ಅವರು ವಿವಾಹ, ಸೀಮಂತ, ನಾಮಕರಣ, ಮತ್ತೆ ಕರ್ಣವೇಧ, ಈ ಥರ ಬೇರೆ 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 ವಿವಿಧ ಹಂತಗಳಲ್ಲಿ ನಾವು ದಿನನಿತ್ಯ ಆಚರಿಸುವ ಆಚರಣೆಯ ಬಗ್ಗೆ ಹೇಳಿದ್ದಾರೆ. ಕೊನೆಗೆ ಮನುಷ್ಯನ ಬದುಕಿನ ಕೊನೆಯಲ್ಲಿ ಮರಣಾನಂತರದಲ್ಲಿ ನಡೆಯುವ ಅಂತ್ಯೇಷ್ಟಿ ಮತ್ತು ಶ್ರಾದ್ದದ ಬಗ್ಗೆಯೂ ಕೂಡ ವಿವರಣೆಗಳನ್ನು ಕೊಟ್ಟಿದ್ದಾರೆ. ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಅದರ ಹಿಂದಿನ ಅರ್ಥ ಏನು, ಆ ಥರ. ಇವರೇ ಒಂದ್ ಕಡೆ ಹೇಳ್ತಾರೆ, ಸಂಸ್ಕಾರ ಅನ್ನೋದ್ರ ಅರ್ಥ ಏನು ಅಂತ ಹೇಳ್ತಾರೆ. ಸಮ್ಯಕ್ಕರಣಂ ಸಂಸ್ಕಾರ ಅಂತ ಈ ಪುಸ್ತಕದಲ್ಲಿ ಹೇಳ್ತಾರೆ. ಅಂದ್ರೆ ಯಾವುದೇ ಕೆಲಸ ಅಥವಾ ಆಚರಣೆಯನ್ನ ಚೆನ್ನಾಗಿ ಮಾಡುವಿಕೆಗೆ ಸಂಸ್ಕಾರ ಅಂತ ಹೇಳ್ತಾರೆ. ಹಾಗೆ ಈ ಸಂಸ್ಕಾರ, ಈ ಪುಸ್ತಕದಲ್ಲಿ ಕೊಟ್ಟಿರೋ ಸಂಸ್ಕಾರಗಳ ಬಗ್ಗೆನೇ ನಾವು ತಿಳ್ಕೊಂಡ್ರೂ ಕೂಡ ಗೊತ್ತಾಗತ್ತೆ, ಇದು ಈ ಸಂಸ್ಕಾರಗಳು ಯಾವುದೋ ಒಂದು ದೇಶ ಅಥವಾ ಜಾತಿಗೆ ಸೀಮಿತವಾಗಿಲ್ಲ. ಅರ್ಥಪೂರ್ಣವಾಗಿ ಜೀವಿಸಕ್ಕೆ ಇವ್ರು ಹೇಳ್ತಾರೆ ಒಂದ್ ಕಡೆ, ಅರ್ಥಪೂರ್ಣವಾಗಿ ಜೀವಿಸಲು ಸಂಸ್ಕಾರ ನೆರವಾಗುತ್ತೆ. ಹೇಗೆ ಅಂದ್ರೆ, ಹಾಲನ್ನ ಮೊಸರು ಮಾಡಿದಂತೆ ವ್ಯಕ್ತಿಗೆ ಹೊಸ ರೂಪವನ್ನು ಕೊಡುತ್ತದೆ. ಈ ಸಂಸ್ಕಾರದ ಆಚರಣೆಯಿಂದ ವ್ಯಕ್ತಿಯೊಬ್ಬನಿಗೆ ಸಮಾಜದಲ್ಲಿ ಪ್ರಾಮುಖ್ಯತೆಯನ್ನು ಕಲ್ಪಿಸಿ ಸಾಂತ್ವನ ಮತ್ತು ಸಂತಸಗಳನ್ನು ಕೊಡುತ್ತೆ ಅಂತ ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಇನ್ನು ಸಂಸ್ಕಾರಗಳಲ್ಲಿ ನಲವತ್ತೊಂದು ವಿಧಗಳ ಉಲ್ಲೇಖವಿದ್ರೂ ಕೂಡ ಸಮಾಜದ ಎಲ್ಲ ಸಮುದಾಯಗಳಿಗೂ ಅನ್ವಯವಾಗುವಂತೆ ಇಲ್ಲಿ ಈ ಪುಸ್ತಕದಲ್ಲಿ ಷೋಡಶ ಸಂಸ್ಕಾರಗಳು ಅಂದರೆ ಹದಿನಾರು ಸಂಸ್ಕಾರಗಳಾದ ವಿವಾಹ, ಗರ್ಭಾಧಾನ, ಸೀಮಂತ, ಜಾತಕರ್ಮ, ನಾಮಕರಣ, ಕರ್ಣವೇದ ಹೀಗೆ ಇವೇ ಮುಂತಾದ ಎಲ್ಲ ಆಚರಣೆಗಳನ್ನು ಕೂಡಿದಂತೆ ಕೊನೆಗೆ ನಾನು ಹೇಳಿದಾಗೆ ಮರಣಾನಂತರ ಆಚರಿಸುವ ಅಂತ್ಯೇಷ್ಟಿ ಶ್ರಾದ್ದ ಕರ್ಮಗಳವರೆಗಿನ ಎಲ್ಲ ಸಂಸ್ಕಾರಗಳ ಅರ್ಥ, ಉದ್ದೇಶ ಮತ್ತು ಆಚರಣೆಗಳನ್ನ ಚೊಕ್ಕವಾಗಿ ವಿವರಣೆ ನೀಡಿದ್ದಾರೆ. ಇದೊಂದು ಪುಟ್ಟ ಪುಸ್ತಕ. ಹಾಗೆ ಈ ಪುಸ್ತಕದಲ್ಲಿ ಪ್ರತಿಯೊಂದು ಈ ವಿಷಯಗಳನ್ನ, ನಾನು ಹೇಳಿದ ವಿಷಯಗಳನ್ನ ಪುಟ್ಟ ಪುಟ್ಟ ಅಧ್ಯಾಯಗಳಾಗಿ ಕೊಟ್ಟಿದ್ದಾರೆ. ನಾಮಕರಣಕ್ಕೆ ಒಂದು ಅಧ್ಯಾಯ, ಹಾಗೆ ಇದರಲ್ಲಿ ಯಜ್ಞ ಅಂದ್ರೇನು, ಹೋಮ ಅಂದ್ರೇನು, ದಾನ ಅಂದ್ರೇನು ಇವುಗಳನ್ನು ವಿವರಿಸಿದ್ದಾರೆ. ಇದಕ್ಕೊಂದು ಅಧ್ಯಾಯ. ಇವೆಲ್ಲವೂ ಪುಟ್ಟ ಪುಟ್ಟ ಅಧ್ಯಾಯಗಳು. ಹಾಗಾಗಿ ನಿಮ್ಗೆ ಓದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಯಾವ ಯಾವುದಾದ್ರೂ ಒಂದು ಟೈಮ್ನಲ್ಲಿ ನಿಮ್ಗೆ ಏನಾದರೂ ಅನುಮಾನ ಬಂದರೆ ಈ ಆಚರಣೆಗಳ ಬಗ್ಗೆ ತಕ್ಷಣ ಅದನ್ನ ರೆಫರ್ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈಗ ಉದಾಹರಣೆಗೆ ಇಲ್ಲಿ ಕರ್ಣವೇಧ ಅಂತ ಒಂದು ಅಧ್ಯಾಯ ಇದೆ, ಅಂದ್ರೆ ಕಿವಿ ಚುಚ್ಚುವುದು. ಅದ್ರ ಬಗ್ಗೆ ಇಲ್ಲಿ ಹೇಳ್ತಾರೆ, ಈ ಕಿವಿ ಚುಚ್ಚಿ ಚುಚ್ಚೋದ್ರಿಂದ ಮಗುವಿನ ಮುಖದ ಅಲಂಕಾರ ಹೆಚ್ಚಾಗುತ್ತೆ, ಸರಿ, ಗಂಡು ಮಗು ಆಗ್ಲಿ ಹೆಣ್ಮಗು ಆಗ್ಲಿ. ಆದ್ರೆ ಯಾಕೆ ಕಿವಿ ಚುಚ್ಚಬೇಕು ಅಂದ್ರೆ, ಹದವರಿತು ಕಿವಿ ಚುಚ್ಚು ಮೂಲಕ ನಾಡಿಗಳು ಜಾಗರಣವಾಗುತ್ತೆ ಅಂತ ಯೋಗಶಾಸ್ತ್ರ ಹೇಳಿದೆ ಅಂತ ಹೇಳ್ತಾರೆ. ಹಾಗಾಗಿ ಸುಮ್ಮನೆ ಕಿವಿ ಚುಚ್ಚೋದು ಬರೀ ಅಲಂಕಾರಕ್ಕಲ್ಲ, ಮಗುಗೆ ನಾಡಿಗಳ ಜಾಗರಣ ಆಗತ್ತೆ ಯೋಗಶಾಸ್ತ್ರದ ಪ್ರಕಾರ ಅಂತ ಕೂಡ ಹೇಳಿದ್ದಾರೆ. ಹಾಗೆ ನಾಮಕರಣ, ನಾಮಕರಣ ಅಂದರೆ ಏನು, ಯಾಕೆ ಮಾಡಬೇಕು, ಮಗುವಿಗೆ ಎಷ್ಟು ಹೆಸರುಗಳು ಇಡಬೇಕು, ಆ ಬೇರೆ ಬೇರೆ ಹೆಸರುಗಳ ಮಹತ್ವ ಏನು, ಮತ್ತು ಎಂತಹ ಹೆಸರಿಡಬೇಕು ಅದನ್ನು ಕೂಡ ತಿಳಿಸಿದ್ದಾರೆ. ಮತ್ತು ವಿವಾಹದ ವಿವಿಧ ಬಗೆಗಳು ಹಾಗೂ ಅವುಗಳ ಆಚರಣೆ, ಆಮೇಲೆ ಅರ್ಥಪೂರ್ಣ ಆಚರಣೆ, ವಿವಾಹಗಳನ್ನು ಹೇಗೆ ಆಚರಣೆ ಮಾಡಬೇಕು, ಆ ಥರ ಎಲ್ಲವುದನ್ನು ವಿವರಿಸಿದ್ದಾರೆ. ಇನ್ನು ಅನ್ನಪ್ರಾಶನದ ಬಗ್ಗೆ ಕೂಡ ಹೇಳಿದ್ದಾರೆ. ಮಗುವಿಗೆ ಹಾಲು ಹಲ್ಲುಗಳು ಅಂದರೆ ಮಿಲ್ಕಿ ಟೂತ್, ಅದು ಹುಟ್ಟುವ ಸಮಯದಲ್ಲಿ ಮಗುವಿಗೆ ಘನ ಆಹಾರವನ್ನು ಘನ ಘನ ಆಹಾರವನ್ನು ಪ್ರಾರಂಭ ಮಾಡ್ತೀವಲ್ಲ ಕೊಡೋಕ್ಕೆ, ಅದು ಕೂಡ ಒಂದು ಸಂಸ್ಕಾರ, ಅದ್ರ ಬಗ್ಗೆನೂ ಕೂಡ ತಿಳಿಸಿದ್ದಾರೆ. ಮತ್ತು ಇನ್ನೊಂದು ಹೇಳ್ತಾರೆ ಅವರು, ವರ್ಷವರ್ಧಾಪನ. ತುಂಬ ಚೆನ್ನಾಗಿ ಹೇಳಿದ್ದಾರೆ ಈ ಅಧ್ಯಾಯದಲ್ಲಿ, ತುಂಬ ಚೆನ್ನಾಗಿ ಹೇಳಿದ್ದಾರೆ. ವರ್ಷವರ್ಧಾಪನ ಅಂದರೆ ಮಗುವಿಗೆ ಮೊದಲ ಹುಟ್ಟದ ಹಬ್ಬ. ಮಗುವಿಗೆ ಯಾವುದೇ ಕೇಡು ಸೋಂಕದಿರಲಿ ಮತ್ತು ಹೆಚ್ಚಿನ ಅಭಿವೃದ್ಧಿ ಆಗಲಿ ಅಂತ ಮೃತ್ಯುಂಜಯ ಶಾಂತಿ, ಆಯುಷ್ಯ ಹೋಮ, ನವಗ್ರಹ ಹೋಮ, ನವಗ್ರಹ ಶಾಂತಿ ಇವುಗಳನ್ನೆಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆಯೇ ಕೆಲವರು ಈಗ ಆಧುನಿಕತೆಯ ಹೆಸರಲ್ಲಿ ಮೋಜು ಮಸ್ತಿಗಾಗಿ ದುಂದು ವೆಚ್ಚ ಮಾಡಿ ಅರ್ಥವಿಲ್ಲದ ಆಚರಣೆಗಳನ್ನು ಮಾಡುವುದು ಸರಿಯಲ್ಲ ಅನ್ನುವ ಹಿತವಚನ ಕೂಡ ಹೇಳಿದ್ದಾರೆ. ಹಾಗೆ ಇಲ್ಲಿ ಗಣೇಶರವ್ರ ಪುಸ್ತಕದಲ್ಲಿ ಇನ್ನೊಂದು ಪ್ರಕ್ರಿಯೆಯನ್ನು ಬರೆದಿದ್ದಾರೆ, ಇನ್ನೊಂದು ಸಂಸ್ಕಾರದ ಆಚರಣೆ ನಿಷ್ಕ್ರಮಣ ಅಂತ. ನನಗೆ ತುಂಬ ಕುತೂಹಲಕರ ಕರ ಅನ್ನಿಸ್ತು. ನಾವು ಗೊತ್ತಿದ್ದೋ ಗೊತ್ತಿಲ್ಲದಲೇನೋ ಮಾಡ್ತೀವಿ, ಮಗುನ ಎತ್ಕೊಂಡು ಮನೆಯೊಳಗೆಲ್ಲ ಓಡಾಡ್ಸೋದು, ಆಚೆ ಕರ್ಕೊಂಡು ಹೋಗೋದು. ಆ್ಯಕ್ಚುಲಿ ಇವ್ರು ಹೇಳೋ ಪ್ರಕಾರ ವಿಧಿವತ್ತಾಗಿ ಶಾಸ್ತ್ರದ ತಕ್ಕಂಗೆ ಮಗುವಿನ ತಂದೆ ಅಥವಾ ಸೋದರ ಮಾವ ಮಗು ಹುಟ್ಟಿದ ಹದಿನೈದು ದಿವಸ ಆದಮೇಲೆ ಮತ್ತೆ ಮೂರು ನಾಲ್ಕು ತಿಂಗಳ ಒಳಗೆ ಮಗುನ ಕರ್ಕೊಂಡು ಮನೆ ಒಳಗಡೆ ಎಲ್ಲ ತೋರಿಸೋದು, ಮನೆ ಇರೋ ಜನನೆಲ್ಲ ಪರಿಚಯ ಮಾಡಿಸೋದು. ಹಿಂದಿನ ಕಾಲದಲ್ಲಿ ತುಂಬಿದ ಕುಟುಂಬ ಇತ್ತು ಅಂತ ಅಂದ್ಕೊಳ್ಳೋಣ, ಮನೆ ಜನನೆಲ್ಲ ಪರಿಚಯ ಮಾಡಿಸೋದು, ಹಾಗೆ ಹೊರಗಡೆ ಮಗುನ ಕರ್ಕೊಂಡೋಗಿ ಸೂರ್ಯ ಚಂದ್ರರ ದರ್ಶನ ಮಾಡಿಸೋದು, ಇದು ಒಂದು ಸಂಸ್ಕಾರ ಅಂತ. ಇದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಇದು ಭಾವನಾತ್ಮಕ ಆಚರಣೆಯೂ ಹೌದು, ಹಾಗೆ ವೈಜ್ಞಾನಿಕ ಆಚರಣೆಯೂ ಹೌದು. ಸೂರ್ಯನಿಗೆ ಮಗುನ ತೋರಿಸೋದು, ವಿಟಮಿನ್ ಡಿ ಬರುತ್ತೆ ಅಂತೆಲ್ಲ ಅನ್ಕೋತೀವಲ್ವಾ. ಸೊ ಇದನ್ನ ಸಂಸ್ಕಾರಯುತವಾಗಿ ಒಂದು ಆಚರಣೆ ಥರ ಮಾಡೋದ್ರ ಬಗ್ಗೆನೂ ತಿಳಿಸಿದ್ದಾರೆ. ಇದಕ್ಕೆ ನಿಷ್ಕ್ರಮಣ ಅಂತ ಬರೆದಿದ್ದಾರೆ. ಈ ಪುಸ್ತಕವನ್ನ ಓದಿದ ಮೇಲೆ ನಾವು ಕೆಲವೊಮ್ಮೆ ಯಾಂತ್ರಿಕವಾಗಿ ಅನುಸರಿಸುವ ಪದ್ಧತಿಗಳ ಅರ್ಥ ಮತ್ತು ಉದ್ದೇಶ ನಮ್ಗೆ ಅರಿವಾಗುತ್ತೆ, ಸಂದೇಹಗಳು ಪರಿಹಾರ ಆಗುತ್ತೆ. ಹಾಗಾಗಿ ನಾವು ನಮ್ಮ ಸಂಸ್ಕಾರವನ್ನ, ಅದರ ಹಿಂದಿರುವ ಉದ್ದೇಶವನ್ನ ಅರ್ಥ ಮಾಡಿಕೊಂಡು ನಮ್ಮ ಆಚರಣೆಗಳನ್ನು ಅರ್ಥಪೂರ್ಣವಾಗಿ ನೆರವೇರಿಸೋಕ್ಕೆ ಇದು ಸಹಾಯ ಆಗತ್ತೆ. ಒಟ್ಟಾರೆ ಸಂಸ್ಕಾರವಂತರಾಗ ಬಯಸುವ ಎಲ್ಲರೂ ಓದಲೇಬೇಕಾದ ಪುಸ್ತಕ ಇದು. ಹಾಗಾಗಿ ಎಲ್ಲರೂ ಈ ಪುಸ್ತಕನ ಖಂಡಿತ ಓದಬೇಕು. ನನಗೆ ತುಂಬ ಇಷ್ಟ ಆಯಿತು, ನನಗೆ ನಂಬಿಕೆ ಇದೆ ನೀವೆಲ್ಲರೂ ಈ ಪುಸ್ತಕನ ಆಸೆ ಪಡ್ತೀರಾ ಅಂತ.
Straight from the horse's mouth ಅಂತಾರಲ್ಲ ಹಾಗೆ ಶತಾವಧಾನಿ ಗಣೇಶರ ಬಾಯಿಂದನೇ ಸಂಸ್ಕಾರಗಳ ಬಗ್ಗೆ ನಮಗೆ ತಿಳುವಳಿಕೆ ಬಂದಿದೆ ಅಂದರೆ ಖಂಡಿತ ನಮ್ಮ ಅನುಮಾನಗಳೆಲ್ಲವೂ ಪರಿಹಾರವಾಗಿ ನಮ್ಮ ಆಚರಣೆಗಳು ಅರ್ಥಪೂರ್ಣವಾಗುವುದರಲ್ಲಿ ಏನು ಸಂದೇಹ ಇಲ್ಲ. ಧನ್ಯವಾದಗಳು.